ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಪಕ್ಷ ಹೇಗಾದ್ರೂ ಸರಿ ಅಧಿಕಾರಕ್ಕೆ ಬರಬೇಕು ಅಂತ ಇರೋ ಬರೋ ಭರವಸೆಗಳನ್ನೆಲ್ಲ ಕೊಟ್ಟಿತು. ಅದರಲ್ಲೂ ಪಂಚ ಗ್ಯಾರಂಟಿಗಳು ಮುಂದೆ ಆಡಳಿತಕ್ಕೆ ಮುಳ್ಳಾಗುತ್ತೆ ಅಂತ ಗೊತ್ತಿದ್ರೂ ಕೂಡ ಅಧಿಕಾರ ಹಿಡಿಯೋದಕ್ಕಾಗಿ ಪೊಳ್ಳು ಭರವಸೆ ಕೊಟ್ಟಿತು. ಆ ಐದು ಭರವಸೆಗಳಲ್ಲಿ ಈಗ ಇರೋದ್ರಲ್ಲಿ ಶಕ್ತಿ ಯೋಜನೆ ಬಿಟ್ರೆ ಮತ್ತೆ ಯಾವುದು ಸರಿಯಾಗಿ ಕಾರ್ಯಗತ ಆಗ್ತಿಲ್ಲ. ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆಯಂತೂ ಇವತ್ತಿಗೂ ವ್ಯವಸ್ಥಿತವಾಗಿ ನಡೀತಾ ಇಲ್ಲ. ಈಗ ಇದೇ ವಿಷಯ ಅಧಿವೇಶನದಲ್ಲೂ ಚರ್ಚೆಗೆ ಬಂದಿದೆ. ಬಿಜೆಪಿ ನಾಯಕರು ಇದೇ ವಿಚಾರದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದ್ರ ಬಗ್ಗೆ ಇಲ್ಲಿದೆ ಒಂದು ಸ್ಪೆಷಲ್ ಸ್ಟೋರಿ. ಇದು ಈ ಕ್ಷಣದ ಸುದ್ದಿ ಕರ್ನಾಟಕ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಬೆಳಗಾವಿ ಸದನದಲ್ಲಿ ಗೃಹಲಕ್ಷ್ಮಿ ಯೋಜನೆ ವಿಚಾರದಲ್ಲಿ ತಪ್ಪು ಮಾಹಿತಿ ಕೊಟ್ಟಿದ್ದಕ್ಕೆ ಸಚಿವರೇ ಕ್ಷಮೆ ಕೇಳಿದ್ದಾರೆ. ಗ್ಯಾರಂಟಿ ಯೋಜನೆಯನ್ನ ಫಲಾನುಭವಿಗಳಿಗೆ ಕಾಲ ಕಾಲಕ್ಕೆ ತಲುಪಿಸುವಲ್ಲಿ ಸರ್ಕಾರ ವಿಫಲವಾಗಿದೆ ಎಂದು ಬಿಜೆಪಿ ರಾಷ್ಟ್ರೀಯ ಮಾಜಿ ಪ್ರಧಾನ ಕಾರ್ಯದರ್ಶಿ ಹಾಗೂ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರು ತಿಳಿಸಿದ್ದಾರೆ. ಮಾಧ್ಯಮಗಳ ಜೊತೆ ಇಂದು ಮಾತನಾಡಿದ ಅವರು ಪ್ರಶ್ನೆಗೆ ಉತ್ತರಿಸಿದ್ರು. ಪ್ರಶ್ನೆ ಕೇಳಿದವರದ್ದೇ ತಪ್ಪೆಂದು ಬಿಂಬಿಸುವ ಪ್ರಯತ್ನವೂ ನಡೆಯಿತು. ಒಂದ್ ವೇಳೆ ಪ್ರಶ್ನಿಸದೇ ಇದ್ದರೆ, ಆಧಾರದೊಂದಿಗೆ ಬಿಜೆಪಿ ನಿರೂಪಿಸದೇ ಇದ್ದರೆ ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಐದು ಸಾವಿರ ಕೋಟಿ ಗೋವಿಂದ ಆಗ್ತಾ ಇತ್ತು ಎಂದು ಆಕ್ಷೇಪಿಸಿದ್ರು. ಬಡವರಿಗೆ ತಲುಪಬೇಕಾದ ಹಣ ನುಂಗುತ್ತಿದ್ರು ಎಂದು ಆರೋಪಿಸಿದ್ರು. ಹಿಂದಿನ ಬಜೆಟ್ ಈಗ ಇಲ್ಲ. ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ ಇದೆ. ಅದರ ಮರು ಹೊಂದಾಣಿಕೆ ಅಸಾಧ್ಯ ಎಂದ ಅವರು ಇದನ್ನ ನ್ಯಾಯಾಂಗ ತನಿಖೆಗೆ ಒಪ್ಪಿಸಬೇಕೆಂದು ತಿಳಿಸಿದ್ರು. ಅದು ಐವತ್ತು ರೂಪಾಯಿ, ಐನೂರು ರೂಪಾಯಿ ಅಥವಾ ಐದು ಸಾವಿರ ರೂಪಾಯಿ ಅಲ್ಲ, ಐದು ಸಾವಿರ ಕೋಟಿ ಎಂದು ಗಮನ ಸೆಳೆದ್ರು. ಶಕ್ತಿ ಯೋಜನೆಗೆ ಕಾಲ ಕಾಲಕ್ಕೆ ನಿಗಮಗಳಿಗೆ ಹಣ ಕೊಡದೇ ಇದ್ರೆ ಬಸ್ ಕೆಟ್ಟು ನಿಲ್ಲದೆ ಇನ್ನೇನಾಗಲು ಸಾಧ್ಯ ಎಂದು ಅವರು ಪ್ರಶ್ನಿಸಿದ್ರು. ಹೊಸ ಟೈರ್ ಹಾಕಲು ದುಡ್ಡಿಲ್ಲ, ಬಿಡಿ ಭಾಗ ಖರೀದಿಗೆ ಹಣ ಇಲ್ಲ, ಸಾರಿಗೆ ನಿಗಮದ ನೌಕರರಿಗೆ ಕಾಲ ಕಾಲಕ್ಕೂ ಸಂಬಳ ಕೊಡಲಾಗದ ಪರಿಸ್ಥಿತಿ ಇದೆ ಎಂದು ಆಕ್ಷೇಪಿಸಿದ್ರು. ಸರ್ಕಾರ ಗ್ಯಾರಂಟಿ ಯೋಜನೆಗೆ ಆರ್ಥಿಕ ಸಮಸ್ಯೆ ಇಲ್ಲ ಅಂತ ಆಗಾಗ ಹೇಳಿದ್ರು ಎಲ್ಲಾ ಕಡೆ ಆರ್ಥಿಕ ಸಮಸ್ಯೆ ಎದ್ದು ಕಾಣ್ತಾ ಇದೆ. ಅಭಿವೃದ್ಧಿ ಕಾರ್ಯಗಳಂತೂ ನಿಂತೇ ಹೋಗಿವೆ. ಗ್ಯಾರಂಟಿ ಹೆಸರಿನಲ್ಲಿ ಆಗಾಗ ಬೆಲೆ ಏರಿಕೆ ಆಗೋದು ಬಿಟ್ರೆ ಬೇರೆ ಏನು ನಡೀತಾ ಇಲ್ಲ. ಇಂತಹ ಭರವಸೆ ಹಾಗೂ ಆಮಿಷಗಳಿಗೆ ಬಲಿಯಾಗಿ ಮತ ಹಾಕಿದ್ರೆ ಮುಂದೆ ಏನಾಗತ್ತೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಿಲ್ಲ. ಇದಾಗಿತ್ತು ಈ ಕ್ಷಣದ ಸುದ್ದಿ ಕರ್ನಾಟಕ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.